ನಮ್ಮ ಟಿಬಿಜಯಚಂದ್ರ ಸಾಹೇಬ್, ನಮ್ಮ ಟಿಬಿಜಯಚಂದ್ರ ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕು ಅಂತೇಳಿ ನಾವೆಲ್ಲ ಪಂಜಿನ ಒತ್ತಾಯ ಮಾಡ್ತಾ ಇದ್ದೀವಿ. ಹಿರಿಯರಿದ್ದಾರೆ, ಇದೇ ಪಕ್ಷದಲ್ಲೇ ಹಲವಾರು ವರ್ಷಗಳಿಂದ ದುಡಿದಿರುವಂತ ನಮ್ಮ ಟಿಬಿಜಯಚಂದ್ರ ಅವ್ರಿಗೆ ಕಡೆಗಾಣಿಸಿದ್ದಾರೆ. ಹಾಗಾಗಿ ಅವ್ರಿಗೆ ಮಂತ್ರಿ ಸ್ಥಾನ ಕೊಡ್ಲೇಬೇಕು. ಇದೇ ಒಂದ್ ನಿಮಿಷ, ಇದೇ ಅಧಿವೇಶನದಲ್ಲಿ ಉತ್ತಮ ಶಾಸಕ ಪ್ರಶಸ್ತಿಯನ್ನ ಪಡೆದಂತ ನಮ್ಮ ಟಿಬಿಜಯಚಂದ್ರ ಸಾಹೇಬರಿಗೆ ಅಧಿಕಾರ ಕೊಡಬೇಕು, ಸಚಿವ ಸ್ಥಾನ ಕೊಡಬೇಕು. ಇದು ಇನ್ನ ಸಿಂಪಲ್, ಇನ್ನ ಉಗ್ರವಾದ ಹೋರಾಟವನ್ನ ನಾವು ಹಮ್ಮಿಕೊಂತೀವಿ. ಇದು ಬರೀ ಶಾಂಪಲ್ ಆಗಿ ತೋರಿಸ್ತಾ ಇರೋದು. ದಯವಿಟ್ಟು ಟಿಬಿಜಯಚಂದ್ರ ಸಾಹೇಬರಿಗೆ ಸಚಿವ ಸ್ಥಾನ ಕೊಡಬೇಕು, ಹಾಗೆ ಡಿಕೆ ಶಿವಕುಮಾರ್ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತೇಳಿ ನಾವಿವತ್ತು ಮುಖ್ಯಮಂತ್ರಿ ಒತ್ತಾಯ ಮಾಡ್ತಾ ಇದ್ದೀವಿ.
ಮಾನ್ಯ ಶಾಸಕರಾದ ಟಿಬಿಜಯಚಂದ್ರ ಸಾಹೇಬ್ರವರಿಗೆ ಮೊದಲನೇ ಬಾರಿ ಮಂತ್ರಿಗಿರಿಯಲ್ಲಿ ವಂಚಿತರಾಗಿದ್ದಾರೆ. ಆದ್ದರಿಂದ ಈಗ ಮಾಡುವ ಮಂತ್ರಿಮಂಡಲ ವಿಸ್ತರಣೆಯಲ್ಲಿ ಎರಡನೇ ಬಾರಿಗಾದರೂ ಅವ್ರಿಗೆ ಮಂತ್ರಿಗಿರಿಯನ್ನು ಕೊಡಬೇಕು ಎಂಬ ಎಲ್ಲ ಜನಗಳ ಒತ್ತಾಸೆ ಆಗಿದೆ. ಆದ್ದರಿಂದ ಅವರಿಗೆ ಮಂತ್ರಿಗಿರಿ ಕೊಟ್ಟೇ ಕೊಡಬೇಕೆಂದು ಈ ಸಂದರ್ಭದಲ್ಲಿ ನಾವು ಸರ್ಕಾರ ಒತ್ತಾಯ ಮಾಡುತ್ತಿದ್ದೇವೆ. ಬೇಕು, ಮಂತ್ರಿಗಿರಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಈ ದಿನ ಇಲ್ಲ ಇಲ್ಲ ಬೇಡ ಬೇಡ, ನಮ್ಮ ಹತ್ರ ಇರ್ಬೇಕಿಲ್ಲ. ಈ ದಿನ ನಮ್ಮ ಈ ಒಂದು ಸಿರಾ ತಾಲೂಕಿನಲ್ಲಿ ನಮ್ಮ ಅತ್ಯಂತ ಹಿರಿಯ ರಾಜಕಾರಣಿ, ಇವತ್ತು 1978ರಲ್ಲಿ ಪ್ರಪ್ರಥಮ ಅವರಿಗೆ ಟಿಬಿಜಯಚಂದ್ರ ಸಾಹೇಬರು ಶಾಸಕರಾಗ್ತಾರೆ. ಅಲ್ಲಿಂದ ಇಲ್ಲಿಗೆ ಕಳೆದ ಸುದೀರ್ಘವಾಗಿ 42ರಿಂದ 43 ವರ್ಷಗಳ ಕಾಲ ಇವತ್ತು ಒಂದು ಕಪ್ಪು ಚುಕ್ಕಿ ಇಲ್ಲದೇನೆ ಇವತ್ತು ಅವರ ಒಂದು ರಾಜಕೀಯ ಬದುಕಿನಲ್ಲಿ ಕೃಷಿ ಮಂತ್ರಿಗಳಾಗಿ, ಸಣ್ಣ ನೀರಾವರಿ ಮಂತ್ರಿಯಾಗಿ, ಕಾನೂನು ಮಂತ್ರಿಯಾಗಿ, ಪಶುಸಂಗೋಪನೆ ಮಂತ್ರಿಯಾಗಿ ಅನೇಕ ಜವಾಬ್ದಾರಿಗಳನ್ನ ಸಮರ್ಪಕವಾಗಿ ಒಬ್ಬ ಕಟ್ಟಕಡೆಯ ಮನುಷ್ಯನಿಗೆ ಇವತ್ತು ಸರ್ಕಾರದ ಸವಲತ್ತುಗಳನ್ನ ತಲುಪೋ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಅನುಭವ ಹೊಂದಿರತಕ್ಕಂಥ ಟಿಬಿಜಯಚಂದ್ರ ಸಾಹೇಬ್ರನ್ನ ಮಂತ್ರಿ ಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ನಾನು ಒಬ್ಬ ಸಿರಾ ಕ್ಷೇತ್ರದ ಒಬ್ಬ ಮತದಾರನಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನೆಲ್ಲರ ಒಂದು ಸಿರಾ ತಾಲೂಕಿನ ಜನತೆಯ ಪರವಾಗಿ ಆದಷ್ಟು ಬೇಗ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕು. ಕಾರಣ ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು 224 ಜನ ವಿಧಾನಸಭೆ ಸದಸ್ಯರಿರ್ತಕ್ಕಂಥ ಒಂದು ವಿಧಾನಸಭೆಯಲ್ಲಿ ಅತ್ಯುನ್ನತ ಒಬ್ಬ ಶಾಸಕನ ಒಂದು ಸ್ಥಾನವನ್ನು ಇವತ್ತು ಒಂದು ಪ್ರಶಸ್ತಿಯನ್ನ ಇವತ್ತು ಟಿಬಿಜಯಚಂದ್ರ ಸಾಹೇಬರಿಗೆ ಕೊಡ್ತಾರೆ ಅಂತ ಹೇಳಿದ್ರೆ ಅವರ ಒಂದು ನಡವಳಿಕೆ ಮತ್ತು ಅವರ ಒಂದು ಇವತ್ತು ರಾಜಕಾರಣದಲ್ಲಿ ನಡ್ಕೊಂಡ್ಬಂದಿರತಕ್ಕಂಥ ರೀತಿ, ಇಂತಹ ಒಬ್ಬ ಹಿರಿಯ ರಾಜಕಾರಣಿ, ಒಬ್ಬ ಅನುಭವಿ ರಾಜಕಾರಣಿ, ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರು ಸಹ ಕೊಟ್ಟಿರ್ತಕ್ಕಂಥ ಒಂದು ಸರ್ಕಾರದ ಸೇವೆಯನ್ನ ಒಬ್ಬ ಕಟ್ಟಕಡೆಯ ಮನುಷ್ಯನಿಗೆ ತಲುಪುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಇವತ್ತು ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂಥ ಟಿಬಿಜಯಚಂದ್ರ ಸಾಹೇಬರನ್ನ ಆದಷ್ಟು ಕೂಡಲೇ ಮಂತ್ರಿ ಮಂಡಲಕ್ಕೆ ತೆಗೆದುಕೊಳ್ಬೇಕು ಅಂತೇಳಿ ಇವತ್ತು ನಮ್ಮೆಲ್ಲರ ಸ್ನೇಹಿತರ ಒಂದು ಹಕ್ಕೊತ್ತಾಯ.
ಟಿಬಿಜಯಚಂದ್ರ ಸಾಹೇಬ್ರನ್ನ ಆದಷ್ಟು ಬೇಗ ಮಂತ್ರಿ ಮಾಡಲಿಕ್ಕೆ ತೆಗೆದುಕೊಳ್ಬೇಕನ್ನೋದು ನಮ್ಮೆಲ್ಲ ಒಂದು ಬಯಕೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.